ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ: ನಗರದ ಶ್ರೀ ಲಕ್ಷ್ಮಿಜನಾರ್ಧನ ಶಿಕ್ಷಣ ಸಮಿತಿ ಟ್ರಸ್ಟ್ ಮಂಡ್ಯ ವೀಣಾ ಬಾಲಿಕಾ ಕಲಾ ಸಂಘ, ಶ್ರೀ ಲಕ್ಷ್ಮಿಜನಾರ್ಧನ ಪ್ರೌಢಶಾಲೆ ಮಂಡ್ಯ ಇವರ ವತಿಯಿಂದ ಶಾಲೆಯ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಂತರ ಪ್ರೌಢಶಾಲಾ ಶ್ರೀ ಪುರಂದರದಾಸರ ದೇವರ ನಾಮ ಸ್ಪರ್ಧೆ ಹಾಗೂ ವಾಗ್ಗೇಯಕಾರರ ಪ್ರಬಂಧ ಸ್ಪರ್ಧೆಯ ಬಹುಮಾನ ವಿತರಣಾ ಸಮಾರಂಭವು ಸಂಸ್ಥೆಯ ಪ್ರಾಂಶುಪಾಲರಾದ ಲತಾರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ವಿವಿಧ ಶಾಲೆಗಳ ವಿದ್ಯಾರ್ಥಿನಿಯರಿಗೆ ಸಂಸ್ಥೆಯ ಟ್ರಸ್ಟಿಗಳಾದ ಸುದರ್ಶನ್ ರವರು ಬಹುಮಾನವನ್ನು ವಿತರಿಸಿದರು. ಬಹುಮಾನವನ್ನು ಪಡೆದ ವಿದ್ಯಾರ್ಥಿನಿಯರ ವಿವರ ಇಂತಿದೆ. ದೇವರ ನಾಮ ಸ್ಪರ್ಧೆ ಪ್ರೇರಣಾ ಅಂಧರ ಹಾಗೂ ಅಂಗವಿಕಲರ ಶಾಲೆಯ ರಾಹುಲ್ ಪ್ರಥಮ, ಕಾರ್ಮೆಲ್ ಕಾನ್ವೆಂಟ್ ಶಾಲೆಯ ತನ್ವಿ ದ್ವಿತೀಯ, ಸೆಂಟ್ ಜೋಸೆಫ್ ಶಾಲೆಯ ಶರ್ಮಿಳಾರವರು ತೃತೀಯ ಬಹುಮಾನವನ್ನು ಪಡೆದುಕೊಂಡರು. ಸಮಾಧಾನಕರ ಬಹುಮಾನವನ್ನು ಟ್ವಿಂಕಲ್ ಪ್ರೌಢಶಾಲೆಯ ಮಾನಸ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮಾಜಿ ಪುರಸಭೆ ಜಿ.ಬಿ ತನುಶ್ರೀ, ಶ್ರೀ ಲಕ್ಷ್ಮಿಜನಾರ್ಧನ ಪ್ರೌಢಶಾಲೆಯ ಕುಸುಮಾಂಜಲಿ, ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಯಾಸಿಕ್, ಶ್ರಾವಣಿ, ಡ್ಯಾಫೋಡಿಲ್ಸ್ ಪ್ರೌಢಶಾಲೆಯ ಯೋಗನರಸಿಂಹ, ಪ್ರೇರಣಾ ಶಿಕ್ಷಣ ಸಂಸ್ಥೆಯ ವಿದ್ಯಾಶ್ರೀರವರು ಬಹುಮಾನವನ್ನು ಪಡೆದುಕೊಂಡರು. ಪ್ರಬಂಧ ಸ್ಪರ್ಧೆಯ ವಿಭಾಗದಲ್ಲಿ ರೋಟರಿ ಪ್ರೌಢಶಾಲೆಯ ಎಂಆರ್ ಹರೀಶ್ ಕುಮಾರ್ ಪ್ರಥಮ ಬಹುಮಾನ, ಟ್ವಿಂಕಲ್ ಪ್ರೌಢಶಾಲೆಯ ಸಿಎಸ್ ಚಿರಂತನ ದ್ವಿತೀಯ ಬಹುಮಾನ, ಶ್ರೀ ಲಕ್ಷ್ಮಿಜನಾರ್ಧನ ಪ್ರೌಢಶಾಲೆಯ ಎಂ ಪೂಜಾರವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡರು. ಸಮಾಧಾನಕರ ಬಹುಮಾನವನ್ನು ಎಂಇಎಸ್ ಪ್ರೌಢಶಾಲೆಯ ಧಾತ್ರಿ, ಸೆಂಟ್ ಜೋಸೆಫ್ ಶಾಲೆಯ ನಿತೀಕ್ಷಾ, ಶ್ರೀ ಲಕ್ಷ್ಮಿಜನಾರ್ಧನ ಪ್ರೌಢಶಾಲೆಯ ಆರ್ ದಿವ್ಯಶ್ರೀ, ಸೆಂಟ್ ಜೋಸೆಫ್ ಶಾಲೆಯ ನವನಾ ಪಿ ಜೈನ್ ರವರು ಪಡೆದುಕೊಂಡರು. ಪ್ರಥಮ ಪರ್ಯಾಯ ಪಾರಿತೋಷಕವನ್ನು ಪ್ರೇರಣಾ ಅಂಧರ ಹಾಗೂ ಅಂಗವಿಕಲರ ಶಾಲೆಯ ವಿದ್ಯಾರ್ಥಿಗಳಿಗೆ, ದ್ವಿತೀಯ ಪರ್ಯಾಯ ಪಾರಿತೋಷಕವನ್ನು ಕಾರ್ಮೆಲ್ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ತೃತೀಯ ಪರ್ಯಾಯ ಪಾರಿತೋಷಕವನ್ನು ಸಂತ ಜೋಸೆಫರ ಶಾಲೆಯ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಮುಖ್ಯ ಶಿಕ್ಷಕಿ ಧನಲಕ್ಷ್ಮಿ, ಸ್ಪರ್ಧೆಯ ತೀರ್ಪುಗಾರರುಗಳಾದ Bharathi Shivarama Shastri, M H Chandru, B C Padmaja, Y J Ramalingegowda, ಶಿಕ್ಷಕರುಗಳಾದ doctor Padma Srinivas, ವಸಂತ, ಶೀಲಾ, ಚಂದ್ರಮ್ಮ ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.